ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರಿಗೆ ಆಲ್ರೆಡಿ ಕೋರ್ಟ್ ಅಲ್ಲಿ ನಿಮಗೆ ಸಿಂಗಲ್ ಬೆಂಚ್ ಮತ್ತೆ ಡಬಲ್ ಬೆಂಚ್ ಅಲ್ಲಿ, ಡಿವಿಷನ್ ಬೆಂಚ್ ಅಲ್ಲಿ ಆರ್ಡರ್ ಆಗಿದೆ. ನೀವು ಅದು ಆರ್ಡರ್ ಫಾಲೋ ಮಾಡ್ತೀರಾ, ನೀವು ಎಷ್ಟು ಡಿಲೇ ಮಾಡ್ತಿದ್ದೀರಾ ಅಂದ್ರೆ UGC qualified ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ಆಗಿ ತಗೋಬೇಕು ಅಂತ ಕೋರ್ಟ್ ಆರ್ಡರ್ ಇದ್ರು ಕೂಡ ನೀವು ಅದನ್ನು ಫಾಲೋ ಮಾಡ್ತಾ ಇಲ್ಲ. ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ ಮಾಡ್ತೀವಿ 23ನೇ ತಾರೀಕು. ನಿಮಗೆ 2 ದಿನ ಗಡುವು ಕೊಟ್ಟಿರ್ತೀವಿ. 2 ದಿನದಲ್ಲಿ ನೀವೇನಾದ್ರೂ ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಅವ್ರನ್ನ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಚಿಂತಾಮಣಿಗೆ ಬಂದು ನಾವು ಪ್ರತಿಭಟನೆ ಮಾಡ್ತೀವಿ. ಚಿಂತಾಮಣಿಲಿ ನಿಮ್ಮ ಫೋಟೋ ಇಟ್ಟು ನಿಮ್ಮ ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ನೀವು ನಿಜವಾಗ್ಲೂ ನೀವು ಈಗ 2 ದಿನದಲ್ಲಿ ನೀವು ಸ್ಪಂದಿಸಿಲ್ಲ, ಮೆರಿಟ್ ಲಿಸ್ಟ್ ಬಿಟ್ಟಿಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆ, ನಿಮ್ಮ ಕುರ್ಚಿ, ನಿಮ್ಮ ಸಚಿವ ಸ್ಥಾನ ಉಳಿಬೇಕು ಅಂತಂದ್ರೆ ಈ 2 ದಿನದಲ್ಲಿ ನೀವು ಅಂದ್ರೆ ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆ ಒತ್ತಾಯ ಮಾಡಿ ನಾವು ಏನು 20,000 ಜನ ಕ್ವಾಲಿಫೈಡ್ ಇದ್ದಾರೆ, UGC qualified ಅಷ್ಟು ಜನ, ಅದ್ರ ಜೊತೆ 20,000 ಅಲ್ಲ 40,000 ಜನ ಟೋಟಲ್ ಅಪ್ಲಿಕೇಶನ್ ಹಾಕಿರೋದು ಕೌನ್ಸಿಲಿಂಗ್ ಆಗ್ಬೇಕು ಅಂತ ಹೇಳ್ಬಿಟ್ಟು 40,000 ಜನ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡಿಲ್ಲ ಅಂತಂದ್ರೆ ಕೇಳಿ, ಈ ಕೂಡಲೇ ನೀವೇನಾದ್ರೂ ನಿರ್ಧಾರ ತಗೊಂಡಿಲ್ಲ ಅಂತಂದ್ರೆ ನೀವು ಡಿಲೇ ಮಾಡ್ತಾ ಹೋದ್ರೆ ಇಲ್ಲಿ ಮಕ್ಕಳು ಸ್ಕೂಲ್ ಕಾಲೇಜಲ್ಲಿ ಲೆಕ್ಚರರ್ ಇಲ್ದಿರ ಎಷ್ಟೋ ಜನ ಇವತ್ತು ಪ್ರೈವೇಟ್ ಸ್ಕೂಲ್ ಹೋಗ್ತೀನಿ, ಕಾಲೇಜ್ಗೆ ಹೋಗ್ತೀನಿ ಅಂದ್ಬಿಟ್ಟು TC ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಗೆ ಇದೆಲ್ಲ ಬೇಕಾ? ನಿಮಗೆ ನಿಜವಾಗ್ಲೂ ನಿಮ್ಮ ಸಚಿವ ಸ್ಥಾನ ಉಳಿಬೇಕು ಅಂತಂದ್ರೆ ಕೂಡಲೇ ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡಬೇಕು. ಇಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆ ಅತಿ ಶೀಘ್ರದಲ್ಲೇ ಇಡೀ ಕರ್ನಾಟಕದ್ಯಂತ ನೀವು ಯಾರು ಅಂತ ಗೊತ್ತಾಗುತ್ತೆ. ಅವಾಗ ಏನ್ ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದೆಯಾ? ಕೋರ್ಟ್ ಆದೇಶ ಮಾಡಿದೆ, ಆ ಕೋರ್ಟ್ ಆದೇಶ ಮಾಡಿರೋದನ್ನ ನೀವು ಫಾಲೋ ಮಾಡಕ್ಕಾಗ್ಲಿಲ್ಲ ಅಂತ ಅಂತಂದ್ರೆ ಇಷ್ಟು ಡಿಲೇ ಅಂತಂದ್ರೆ ನಿಮ್ಮಂತ ಅದು ಉನ್ನತ ಶಿಕ್ಷಣ ಸಚಿವರಾಗಿ ನೀವು ನಿಮ್ ತರ ಸಚಿವರು ನಮಗೆ ಬೇಡವೇ ಬೇಡ, ಇಡೀ ಕರ್ನಾಟಕ ಯಾರಿಗೂ ಬೇಡ. ದಯವಿಟ್ಟು ಕೂಡಲೇ ನೀವು ರಾಜೀನಾಮೆಗೆ ನಾವು ಒತ್ತಾಯ ಮಾಡ್ತೀವಿ. 2 ದಿನ ಗಡುವು ಕೊಡ್ತೀವಿ. ನೀವು ಕೋರ್ಟ್ ಆರ್ಡರ್ ಫಾಲೋ ಮಾಡಿಲ್ಲ ಅಂತಂದ್ರೆ ಚಿಂತಾಮಣಿಯಲ್ಲೂ ಮಾಡ್ತೀವಿ, ಬೆಂಗಳೂರಲ್ಲಿ ಆಲ್ರೆಡಿ 23ಕ್ಕೆ ನಾವು ಪ್ರತಿಭಟನೆ ಪರ್ಮಿಷನ್ ತಗೊಂಡಿದೀವಿ, ಅಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ನಿಮ್ಮ ವಿರುದ್ಧ. ಎಲ್ಲರೂ ಅವತ್ತಿನ ದಿನ ಒಟ್ಟಾಗಿ ಬರ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.